ಸ್ನೇಹಿತರೆ, ಸೆಪ್ಟೆಂಬರ್ ತಿಂಗಳಲ್ಲಿ ಬರುವಂಥ ಮುಹೂರ್ತಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಮದುವೆಗೆ ಹೆಣ್ಣು ನೋಡಲಿಕ್ಕಾಗಿರ್ಬೋದು, ಮದುವೆಯ ವಸ್ತುಗಳನ್ನು ಖರೀದಿ ಮಾಡಲಿಕ್ಕಾಗಿರ್ಬೋದು, ಮಾತುಕತೆಗಾಗಿರ್ಬೋದು, ಮದುವೆಗೆ ಏನೇ ಸಂಬಂಧಪಟ್ಟಂಥ ಶುಭ ಕಾರ್ಯಗಳನ್ನು ಮಾಡಲಿಕ್ಕಾಗಿರ್ಬೋದು. ಅಷ್ಟೇ ಅಲ್ಲ, ಜವಳ ತೆಗಿಲಿಕ್ಕೆ, ಕುಬಸಕ್ಕೆ, ಪ್ರತಿಯೊಂದಕ್ಕೂ ಮುಹೂರ್ತಗಳನ್ನು ಹೇಳ್ತಾ ಹೋಗ್ತೀನಿ. ಭೂಮಿ ಖರೀದಿಗಾಗಿರ್ಬೋದು, ರಿಜಿಸ್ಟ್ರೇಷನ್ ಆಗಿರ್ಬೋದು, ಜೊತೆಗೆ ವಾಹನ ಖರೀದಿ ಆಗಿರ್ಬೋದು, ವಾಹನ ಬುಕ್ ಮಾಡಲಿಕ್ಕಾಗಿರ್ಬೋದು, ಸೀಮಂತ ಕಾರ್ಯಕ್ಕಾಗಿರ್ಬೋದು, ಈ ರೀತಿಯಾಗಿ ಎಲ್ಲದಕ್ಕೂ ಬೇರೆ ಬೇರೆಯಾಗಿ ಮುಹೂರ್ತಗಳನ್ನ ಹೇಳ್ತಾ ಹೇಳ್ತಾ ಹೋಗ್ತೀನಿ. ನಿಮಗೆ ಯಾವ ಮುಹೂರ್ತ ಬೇಕೋ ನೋಟ್ ಮಾಡಿ ಇಟ್ಕೊಳ್ಬೋದು. ಮೊದಲನೇದಾಗಿ ಸೆಪ್ಟೆಂಬರ್ ತಿಂಗಳ ಕಾಲ ಹಾಕ್ತಾ ಇರೋದು ರವಿವಾರ ಚತುರ್ದಶಿ ತಿಥಿಯಲ್ಲಿ ಆಶ್ಲೇಷ ನಕ್ಷತ್ರ, ಪರಿಗ ಯೋಗ, ಭದ್ರಾಕರಣದಲ್ಲಿ ಸೂರ್ಯ ಸಿಂಹರಾಶಿಯಲ್ಲಿದ್ದಾಗ, ಜೊತೆಗೆ ಚಂದ್ರ ಕೂಡ ತನ್ನ ಸ್ವಂತ ಮನೆಯಾದಂಥ ಕರ್ಕರಾಶಿಯಲ್ಲಿ ಸ್ಥಿತನಿರ್ತಾನೆ. ಇನ್ನು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕೇವಲ 1.5 ದಿವಸ ಮಾತ್ರ ಶ್ರಾವಣ ಮಾಸ ಇರ್ತದೆ. ನಂತರ ಭಾದ್ರಪದ ಮಾಸ ಶುರು ಆಗ್ತದೆ. ಈ ಸೆಪ್ಟೆಂಬರ್ ತಿಂಗಳ ಪೂರ್ಣ ನಮಗೆ ಭಾದ್ರಪದ ಮಾಸವೇ ಸಿಗ್ತದೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಭಾದ್ರಪದ ಮಾಸ ಇರೋದ್ರಿಂದ ಈ ಭಾದ್ರಪದ ಮಾಸದಲ್ಲಿ 15 ದಿನಗಳನ್ನು ನಾವು, ಅಂದರೆ ಶುಕ್ಲ ಪಕ್ಷದಲ್ಲಿ ಬರುವಂಥ 15 ದಿನಗಳಲ್ಲಿ ಮಾತ್ರ ನಾವು ಶುಭ ಕಾರ್ಯಗಳನ್ನು ಮಾಡೋದಾಗಲಿ, ಏನಾದರೂ ವಸ್ತುಗಳನ್ನು ಖರೀದಿ ಮಾಡೋದಾಗಲಿ ಮಾಡಬೇಕು. ಇನ್ನು 15 ದಿವಸ, ಕೃಷ್ಣ ಪಕ್ಷದ 15 ದಿವಸ ನಮಗೆ ಪಿತೃಪಕ್ಷ ಶುರುವಾಗೋದ್ರಿಂದ ಆ 15 ದಿವಸದಲ್ಲಿ ಶುಭ ಕಾರ್ಯಗಳು ವ್ಯರ್ಜ ಅಂಥೇಳಿ, ಅದಕ್ಕಾಗಿ ಆ ದಿನ ಆ ಸಮಯದಲ್ಲಿ ನಾವು ಪಿತೃಗಳನ್ನ ತೃಪ್ತಿಪಡಿಸ್ಬೇಕಾಗ್ತದೆ. ಆ ಸಮಯದಲ್ಲಿ ಶ್ರಾದ್ದ ಕರ್ಮಗಳನ್ನು ಮಾಡಬೇಕಾಗ್ತದೆ. ಅದಕ್ಕಾಗಿ ಆ 15 ದಿವಸಗಳಲ್ಲಿ ಶುಭ ಕಾರ್ಯಗಳು ವ್ಯರ್ಜ ಅಂತ ಹೇಳ್ತಾರೆ. ಅದಕ್ಕಾಗಿ ಈ 15 ದಿವಸದಲ್ಲಿ ಯಾವ್ಯಾವ ಮುಹೂರ್ತಗಳು ಸಿಗ್ತವ ಅವನಷ್ಟು ಹೇಳ್ತಾ ಹೋಗ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಅಂದರೆ ಹುಣ್ಣಿಮೆವರೆಗೆ ಮಾತ್ರ ನಮಗೆ ಶುಭ ಮುಹೂರ್ತಗಳು. ಅನಂತನ ಹುಣ್ಣಿಮೆಯ ನಂತರ ಬರುವಂಥ 15 ದಿವಸ ಕೃಷ್ಣ ಪಕ್ಷದಲ್ಲಿ ಶುಭ ಕಾರ್ಯಗಳು ವ್ಯರ್ಜ ಅಂಥೇಳಿ 17ನೇ ತಾರೀಕಿನವರೆಗೂ ನಾವು ಶುಭ ಕಾರ್ಯಗಳನ್ನು ಮಾಡ್ಬೋದು. ಅಂತಹ ದಿನಗಳನ್ನು ಹೇಳ್ತಾ ಹೋಗ್ತೀನಿ. ಮೊದಲೇದಾಗಿ ಸೀಮಂತ ಕಾರ್ಯ ಅಂದರೆ ಕುಬುಸ ಮಾಡೋದು. ಈ 5 ತಿಂಗಳಲ್ಲಾಗಿರ್ಬೋದು, 8 ತಿಂಗಳಲ್ಲಾಗಿರ್ಬೋದು. ಮೊದಲೇ ಮುಹೂರ್ತ 5ನೇ ತಾರೀಕು ಗುರುವಾರ, ಹಸ್ತ ನಕ್ಷತ್ರ ದ್ವಿತೀಯ ಒಂದು ತಿಥಿ ಇರ್ತದ. ಆ ದಿನ ಅತ್ಯಂತ ಶುಭ ಆದ. 6ನೇ ತಾರೀಕು ತೃತೀಯ ಶುಕ್ರವಾರ, ಅದು ಕೂಡ ಹಸ್ತ ನಕ್ಷತ್ರ, ಶುಕ್ಲಯೋಗ ಆದ.
ಮೂರನೇ ಮುಹೂರ್ತ 8ನೇ ತಾರೀಕು ರವಿವಾರ, ಸ್ವಾತಿ ನಕ್ಷತ್ರ, ಐಂದ್ರಯೋಗ, ಬಹಳನೇ ಶುಭ ಅದ. ನಾಲ್ಕನೇ ಮುಹೂರ್ತ 10ನೇ ತಾರೀಕು ಮಂಗಳವಾರ ದಿವಸ, ಅನುರಾಧ ನಕ್ಷತ್ರ, ವಿಷ್ಕಂಭ ಯೋಗ, ಅದು ಕೂಡ ಒಳ್ಳೆಯದು. 12ನೇ ತಾರೀಕು, 16ನೇ ತಾರೀಕು, 17ನೇ ತಾರೀಕು ಇವು ಕೂಡ ಅತ್ಯಂತ ಶುಭ ಅಂತಲೇ ಹೇಳ್ತೀನಿ. ಯಾಕಂದರೆ 12ನೇ ತಾರೀಕು ವಿಶೇಷವಾಗಿ ಆ ದಿನ ಗುರುವಾರದ ಮೂಲ ನಕ್ಷತ್ರ ಆದ ಆ ಧನುರಾಶಿ ಚಂದ್ರಸ್ಥಿತನಿರ್ತಾನೆ, ಅದು ಕೂಡ ಒಳ್ಳೆಯದು ಅಂತ ಹೇಳಿ ಈ ಒಂದು ಕುಬಸ ಕಾರ್ಯಕ್ಕೆ ಹೇಳ್ತೇವೆ. 16 ಕೂಡ ಒಳ್ಳೆಯದು ಬರ್ತದೆ. ಸೋಮವಾರ ಧನಿಷ್ಠ ನಕ್ಷತ್ರ ಸುಕರ್ಮ ಯೋಗದಲ್ಲಿರೋದ್ರಿಂದ ಬಹಳನೇ ಒಳ್ಳೆಯದು ಅಂತ ಹೇಳ್ತೇವೆ. ಆ ದಿವಸ ತ್ರಯೋದಶಿಯುಕ್ತ ಚತುರ್ದಶಿ ಬರ್ತದೆ. ಚತುರ್ದಶಿ ಕೆಲವರು ಏನು ಹೇಳ್ತೀರಿ ಅಂದರೆ ಚತುರ್ದಶಿ ದಿವಸ ಶುಭ ಕಾರ್ಯಗಳನ್ನ ಮಾಡಬಹುದಾ ಅಂದರೆ ಶುಕ್ಲ ಪಕ್ಷ ಚತುರ್ದಶಿ ಮಾಡ್ಬೋದು, ಕೃಷ್ಣ ಪಕ್ಷ ಚತುರ್ದಶಿ ಬರೋದಿಲ್ಲ. ಇನ್ನು ಮಕ್ಕಳಿಗೆ ಮೊದಲೇ ಸಲ ಕೂದಲ ತೆಗೆಯೋದಕ್ಕೆ ಜಾವಳ ಕಾರ್ಯ ಅಂತ ಹೇಳ್ತೇವೆ. ಅದನ್ನು ಅಂದರೆ ಮಕ್ಕಳ ಕೂದಲ ತೆಗೆಸೋದಕ್ಕೆ ಮುಹೂರ್ತ ಕೂಡ ಹೇಳ್ತೇನೆ. 5ನೇ ತಾರೀಕು, 6ನೇ ತಾರೀಕು. 5ನೇ ತಾರೀಕು ದ್ವಿತೀಯ ಗುರುವಾರ, ಹಸ್ತ ನಕ್ಷತ್ರ ಶುಭಯೋಗದ. 6ನೇ ತಾರೀಕು ತೃತೀಯ ಶುಕ್ರವಾರ, ಹಸ್ತ ನಕ್ಷತ್ರ ಶುಕ್ಲಯೋಗದ. ಇವೆರಡೇ ಮುಹೂರ್ತ ಈ ಸಲ. ಇನ್ನು ಮಕ್ಕಳಿಗೆ ಅಕ್ಷರ ಅಭ್ಯಾಸ ಮಾಡಿಸ್ಬೇಕು ಅಂತ ಇದ್ದರೆ ನಿಮಗೂ ಕೂಡ ಇವು ಎರಡೇ ಮುಹೂರ್ತ, 5ನೇ ತಾರೀಕು ಮತ್ತು 6ನೇ ತಾರೀಕು. 5ನೇ ತಾರೀಕು ಗುರುವಾರ ಭಾಳನೇ ಒಳ್ಳೆಯದ, ಹಸ್ತ ನಕ್ಷತ್ರದಲ್ಲಿ ಬಂದದ, ಹೀಗಾಗಿ 5ನೇ ತಾರೀಕು ಭಾಳ ಶುಭ. ಅದು ಬಿಟ್ಟರೆ 6ನೇ ತಾರೀಕು ಶುಕ್ರವಾರ. ಭೂಮಿ ಪೂಜೆಗೆ ಅಥವಾ ಭೂಮಿ ಖರೀದಿ ಮಾಡೋದಿದ್ದರೆ, ಭೂಮಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಿದ್ರೆ ನಿಮಗೂ ಕೂಡ ಎರಡೇ ಎರಡು ಮುಹೂರ್ತ, 5ನೇ ತಾರೀಕು, 6ನೇ ತಾರೀಕು. ಮುಂದೆ ಬಿಟ್ಟರೆ ಅಷ್ಟೊಂದು ಚಲೋ ಇಲ್ಲ. ಇನ್ನು ಮದುವೆಗೆ ಹೆಣ್ಣು ನೋಡಲಿಕ್ಕಾಗಿರ್ಬೋದು, ಮದುವೆಯ ವಿಷಯ ಯಾವುದೇ ಏನೇ ವಸ್ತುಗಳನ್ನು ಖರೀದಿ ಮಾಡೋದಾಗಿರ್ಬೋದು, ಮಾತುಕತೆ ಆಗಿರ್ಬೋದು ಅಥವಾ ಎಂಗೇಜ್ಮೆಂಟ್ ಆಗಿರ್ಬೋದು, ಮದುವೆನೇ ಮಾಡಬೇಕು ಅನ್ನೋರಿದ್ದರೆ ಈ ಭಾದ್ರಪದ ಮಾಸದಲ್ಲಿ ನಿಮಗೂ ಕೂಡ ಮುಹೂರ್ತವನ್ನು ಕೊಡ್ತೇನೆ. ಮೊದಲೇ ಮುಹೂರ್ತ 5ನೇ ತಾರೀಕು ಗುರುವಾರ, ಎರಡನೇ ಮುಹೂರ್ತ 6ನೇ ತಾರೀಕು ಶುಕ್ರವಾರ, ಮೂರನೇ ಮುಹೂರ್ತ 8ನೇ ತಾರೀಕು ರವಿವಾರ, ಮತ್ತು ನಾಲ್ಕನೇ ಮುಹೂರ್ತ 12ನೇ ತಾರೀಕು ಗುರುವಾರ, ನಂತರ 15ನೇ ತಾರೀಕು ರವಿವಾರ, 16ನೇ ತಾರೀಕು ತ್ರಯೋದಶಿ ಸೋಮವಾರ. ಇದು ಕೂಡ ಇಷ್ಟು ಮುಹೂರ್ತಗಳು ನಿಮಗೆ ಅವ. ಇಷ್ಟು ಮುಹೂರ್ತದಲ್ಲಿ ಮದುವೆಗೆ ಸಂಬಂಧಪಟ್ಟಂಥ ಯಾವುದೇ ವಸ್ತುಗಳನ್ನು ಖರೀದಿ ಆಗಿರ್ಬೋದು, ಬಂಗಾರ ಖರೀದಿ ಆಗಿರ್ಬೋದು, ಅಥವಾ ಮಾತುಕತೆ ಆಗಿರ್ಬೋದು, ಎಂಗೇಜ್ಮೆಂಟ್ ಆಗಿರ್ಬೋದು, ಇವನ್ನೆಲ್ಲವನ್ನು ಮಾಡ್ಬೋದು. ಇನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಮನೆ ಬಿಟ್ಟು ಇನ್ನೊಂದು ಮನೆಗೆ ಹೋಗೋರು ಅಂದರೆ ಬಾಡಿಗೆ ಮನೆಯಲ್ಲಿರ್ತೀರಿ, ಒಂದು ಮನೆ ಬಿಟ್ಟು ಇನ್ನೊಂದು ಮನೆಗೆ ಹೋಗಬೇಕು ಅನ್ನೋರಿಗೆ ಅವ್ರಿಗೂ ಕೂಡ ಮುಹೂರ್ತಗಳನ್ನ ಹೇಳ್ತೀನಿ. ಅಥವಾ ಹೊಸ ಮನೆ ಏನಾದರೂ ತೊಗೊಂಡಿದ್ರೆ ಆ ಮನೆಗೆ ನಾವು ಗೃಹ ಪ್ರವೇಶವನ್ನು ಮಾಡಬೇಕು ಅನ್ನೋದಿದ್ದರೆ ಅದಕ್ಕೂ ಕೂಡ ಸಮಯವನ್ನು ಕೊಡ್ತೀನಿ.
ಇನ್ನು ಒಂದು ಹೊಸ ಮನೆಗೆ ಹೋಗಬೇಕು, ಬಾಡಿಗೆ ಮನೆಗೆ ಹೋಗಬೇಕು ಅನ್ನೋರು ಬುಧವಾರ 4ನೇ ತಾರೀಕು ಶುಭಾದ ಉತ್ತರ ನಕ್ಷತ್ರ ಸಾಧ್ಯ ಯೋಗದ ಆ ದಿನ ನಿಮಗೆ ಸಮಯವನ್ನು ಕೊಡ್ತೀನಿ. 9:47 ಹೋಗಿ ಹಾಲನ್ನು ಉಕ್ಕಿಸ್ಬೇಕು. ಅಂದರೆ ಒಂದು ಲಕ್ಷ್ಮೀ ಫೋಟೋ ತೊಗೊಂಡು ಹೋಗಿ ಹಾಲು ಉಕ್ಕರಿಸಿ ನಂತರ ನೀವು ಆ ಮನೆಯಲ್ಲೇ ಇರಲಿಕ್ಕೆ ಶುರು ಮಾಡ್ಬೋದು. ಇನ್ನು ಎರಡನೇ ಮುಹೂರ್ತ ನಿಮಗೆ ಶುಕ್ರವಾರ 6ನೇ ತಾರೀಕು ಆ ದಿನ ಬೆಳಗ್ಗೆ 9:26 10:48 ನೀವು ಪೂಜೆಯನ್ನು ಮುಗಿಸಿ ಹಾಲು ಉಕ್ಕರಿಸ್ಬೋದು ಆ ಸಮಯದಲ್ಲಿ. ಅದು ಕೂಡ ಒಳ್ಳೆಯ ಯೋಗ ಅದ. ಆ ದಿನ ನಿಮಗೆ ಶುಕ್ಲ ಯೋಗ ಅಂತ ಹೇಳ್ತೀವಿ, ಬಹಳನೇ ಶುಭ ಮುಹೂರ್ತವನ್ನು ತಂದುಕೊಡ್ತದೆ. ಇನ್ನು 8ನೇ ತಾರೀಕು ಕೂಡ ನಿಮಗೆ ಚಲೋ ಅದ. ಆ ದಿನ ಪಂಚಮಿ ತಿಥಿ ಬರ್ತದೆ. ರವಿವಾರ ಸ್ವಾತಿ ನಕ್ಷತ್ರ ಐಂದ್ರ ಯೋಗ ಕೂಡ ನಿಮಗೆ ಚಲೋ ಆಗ್ತದೆ. ಆ ದಿನ ಕೂಡ ನೀವು ಹಾಲನ್ನು ಉಕ್ಕಿಸ್ಬೋದು. ಇನ್ನು ವಾಹನ ಖರೀದಿಗೆ, ವಾಹನ ಬುಕ್ ಮಾಡಲಿಕ್ಕಾಗಿರ್ಬೋದು, ಆ ಮುಹೂರ್ತವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. 4ನೇ ತಾರೀಕು ಬುಧವಾರ, ಆ ದಿನ ಕೂಡ ನಿಮಗೆ ಒಳ್ಳೆಯದ. ಆ ದಿನ ಸಮಯ ಕೂಡ ನಿಮಗೆ ಹೇಳ್ತೀನಿ, 9:58 12:02 ಬಹಳನೇ ಶುಭವಾದ ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ನೀವು ವಾಹನ ಖರೀದಿಯನ್ನು ಮಾಡ್ಬೋದು ಅಥವಾ ಬುಕ್ ಮಾಡಲಿಕ್ಕೆ ಹೋಗ್ಬೋದು. ಎರಡನೇ ಮುಹೂರ್ತ 8ನೇ ತಾರೀಕು, ಆ ದಿನ ರವಿವಾರ ಆದ. ಆ ದಿನ ಸ್ವಾತಿ ನಕ್ಷತ್ರದಲ್ಲಿ ವಾಹನ ಖರೀದಿಗೆ ಬಹಳನೇ ಶುಭ ಅಂತ ಹೇಳ್ತೇವೆ. ಆ ದಿನ ನೀವು ಬುಕ್ಕನ್ನು ಮಾಡ್ಬೋದು, ಖರೀದಿಯನ್ನು ಮಾಡ್ಬೋದು. ಇನ್ನು ಮೂರನೇ ಮುಹೂರ್ತ ಅಂದರೆ 13ನೇ ತಾರೀಕು ಶುಕ್ರವಾರ ಉತ್ತರಾಷಾಢ ನಕ್ಷತ್ರದಲ್ಲಿ, ಅದು ಕೂಡ ಒಳ್ಳೆಯ ಯೋಗದ. ನಂತರ 15ನೇ ತಾರೀಕು ರವಿವಾರ ಶ್ರವಣ ನಕ್ಷತ್ರ. ಇಷ್ಟು ಮುಹೂರ್ತದಲ್ಲಿ ನೀವು ವಾಹನ ಖರೀದಿ ಮಾಡ್ಬೋದು ಅಥವಾ ಬುಕ್ ಮಾಡ್ಬೋದು. ಇನ್ನು ಯಾರೋ ಹೆಸರಿಡಲಿಕ್ಕೆ ಮುಹೂರ್ತ ಬೇಕು ಅಂತ ಹೇಳಿದ್ರಿ, ಹೆಸರಿಡಲಿಕ್ಕೆ ಮುಹೂರ್ತವನ್ನು ಹೇಳ್ತೇನೆ ನೋಡ್ರಿ. ಬುಧವಾರ ಉತ್ತರ ನಕ್ಷತ್ರ ಸಾಧ್ಯ ಯೋಗ, ಅದು ಕೂಡ ಬಹಳ ಶುಭ ಅದ ಅಂತ ಹೇಳಿದೆ 4ನೇ ತಾರೀಕು. 5ನೇ ತಾರೀಕು ಗುರುವಾರ ಹಸ್ತ ನಕ್ಷತ್ರ ಶುಭ ಯೋಗ. ನಂತರ 6ನೇ ತಾರೀಕು ಶುಕ್ರವಾರ ಹಸ್ತ ನಕ್ಷತ್ರ ಶುಕ್ಲಯೋಗ, ಅದು ಕೂಡ ಒಳ್ಳೆಯದ. ನಂತರ 8ನೇ ತಾರೀಕು ರವಿವಾರ ಸ್ವಾತಿ ನಕ್ಷತ್ರ ಐಂದ್ರ ಯೋಗ, ಅದು ಕೂಡ ಉತ್ತಮ ಅಂತ ಹೇಳ್ತೇವೆ. ಇಷ್ಟು ಮುಹೂರ್ತಗಳನ್ನು ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.